Jayapura Balehonnur ಮುಖ್ಯ ರಸ್ತೆಯಲ್ಲಿ ಬರುವ ಸೀಗೋಡಿನಲ್ಲಿ ರಸ್ತೆಯಲ್ಲಿರುವ ಗುಂಡಿಯನ್ನು ತಪ್ಪಿಸಲು ಹೋಗಿ ಬೆಂಗಳೂರಿನಿಂದ ಶೃಂಗೇರಿಗೆ ಬರುತ್ತಿದ್ದ ಖಾಸಗಿ ಮಿನಿ ಬಸ್ ಅಪಘಾತಕ್ಕೊಳಗಾಗಿದೆ. ಇಂತಹ ಅಪಘಾತಗಳಿಗೆ ರಾಜ್ಯ ಸರ್ಕಾರವೇ ನೇರ ಹೊಣೆಯಾಗಿದೆ ಎಂದು ಕೊಪ್ಪ ತಾಲೂಕು ರೈತ ಮೋರ್ಚಾದ ಅಧ್ಯಕ್ಷರಾದ ಅರನೂರು ಸಂತೋಷ್ ಹೇಳಿದರು. ಸೀಗೋಡಿನ ಮುಖ್ಯ ರಸ್ತೆಯಲ್ಲಿ ದೊಡ್ಡ ಗಾತ್ರದ ಗುಂಡಿಗಳಾಗಿದ್ದು ವಾಹನ ಸಂಚರಿಸಲು ಕಷ್ಟವಾಗಿದ್ದು, ಇದನ್ನು ವಿರೋಧಿಸಿ ಗ್ರಾಮಸ್ಥರು ಗುಂಡಿಗಳಲ್ಲಿ ಬಾಳೆ ಗಿಡವನ್ನು ನೆಟ್ಟು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ಕೆಲವು ತಿಂಗಳ ಹಿಂದೆಯೇ ರಸ್ತೆಯ ಬಗ್ಗೆ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದರೂ ಪ್ರಸ್ತುತ ಆಡಳಿತ ಸರ್ಕಾರವು ಗುಂಡಿಗಳನ್ನು ಮುಚ್ಚುವುದಿರಲಿ, ಬಿಜೆಪಿಯವರು ಬಾಯಿ ಮುಚ್ಚಿ ಎಂದು ತಾಕೀತು ಮಾಡಿದರು. ಈ ರೀತಿಯ ಅನಾಹುತಗಳಿಗೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಎಂದು ದೂಷಿಸಿದರು.
ನಾವು ಮೊನ್ನೆ ಈಗ ಮೂರು ತಿಂಗಳ ಹಿಂದೆ ನಾವು ಪ್ರತಿಭಟನೆ ಮಾಡಿ ಗುಂಡಿ ಮುಚ್ಚಿ ಅಂತ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ವಿ. ಅವತ್ತು ಗುಂಡಿ ಮುಚ್ಚಿ ಅಂದ್ರೆ ಕೆಲವು ಆಡಳಿತ ಪಕ್ಷದ ನಾಯಕರುಗಳು ಬಿಜೆಪಿ ಬಾಯಿ ಮುಚ್ಚಿ ಅಂದಿದ್ರು. ಇವತ್ತು ಯಾರು ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿ ಅನಾಹುತ ಯಾರು ಹೊಣೆ ಇವತ್ತು?
ಆ ಜಲ್ಲಿ ತಂದು ಹಾಕ್ತಾರೆ, ಎರಡೇ ದಿನಕ್ಕೆ ಹೋಗುತ್ತೆ ಅದು.
ಪಾಪದ ಪಾ ಇವತ್ತು ನೋಡಿ, ಇವತ್ತು ರೆಡಿ.
ಅದೇನು ಪ್ರಯೋಜನ ಇಲ್ಲ ನಮಗೆ.
ಈಗ ಆ ಘಟನೆ ನಡೆದ ಕೂಡಲೇ ಯಾರು ಇಂಜಿನಿಯರ್ಗಳು ಅಧಿಕಾರಿಗಳು ಬಂದು ಗುಂಡಿ ಮುಚ್ಚಕ್ಕೆ ಜಲ್ಲಿ ಕಳಿಸಿದ್ದಾರೆ. ಇಷ್ಟು ದಿವಸ ಯಾಕೆ ಮಾಡ್ಲಿಲ್ಲ?
ಆರು ಗಂಟೆಗೆ ಆಗಿದೆ, ಏಳು ಗಂಟೆ ಜಲ್ಲಿ ಕಳ್ಸಿದಾರೆ ಅವರು.
ಅನಾಹುತ ಆದ್ಮೇಲೆ ಗುಂಡಿ ಮುಚ್ಚಬೇಕಿದು.
ಆ ಜಲ್ಲಿ ಹಾಕಿದ ತಕ್ಷಣ ಬೈಪಾಸ್ ಬೀಳ್ತಾ ಇದ್ದಾರೆ. ಎಷ್ಟು ಡೈಲಿ
ಹಾ, ಜಲ್ಲಿ ಆಟೋದರ ಆಟೋದರ ಕಷ್ಟ ಕೇಳಿ, ಆಟೋದರ ಪರಿಸ್ಥಿತಿ ಏನ್ ಕೇಳಿ.
ಎಷ್ಟೋ ಜನ ಬೀಳ್ತಾರೆ.
ಏ ಹೋಗಲ್ಲ ಸರ್, ಐದು ನಿಮಿಷ ಹೋಗಿ ಈ ತರ ಗುಂಡಿ ಬಿದ್ದು ಯಾರು ಹೊಣೆ ಆಗ್ತಾರೆ ಸರ್?
ಸರ್, ಒಂದ್ ಎರಡು ನಿಮಿಷ ಸರ್, ಎರಡು ನಿಮಿಷ ಅಷ್ಟೇ ಸರ್.
ಈಗ
ಬಿಟ್ಟರೆ ಏನು ಪ್ರಯೋಜನ ಐತೆ?
ಐದು ನಿಮಿಷ ಕಾರ್ ಕೂಡಲೇ ಏನಾಗಲ್ಲ ಸರ್. ಹೋಗಿ ಈ ತರ ಗುಂಡಿ ಬಿದ್ದು ಅವನ ಅನಾಹುತ ಆದ್ರೆ ಯಾರು ಹೊಣೆ ಸರ್? ಒಂದು ಕಾಶಿನ ಬೋರ್ಡ್ ಹಾಕಿ, ಕಾಶಿನ ಬೋರ್ಡ್ ಹಾಕಿ ಸ್ಲೋ ಬನ್ನಿ ಅಂತ. ಯಾವ್ದು ಹಾಕಲ್ಲ, ಇದು ಎಲ್ಲೆಲ್ಲ ಹೈವೇಲೆಲ್ಲ ಹಾಕಿರ್ತಾರೆ, ಇಪ್ಪತ್ತರಲ್ಲಿ ಬನ್ನಿ ಮೂವತ್ತರಲ್ಲಿ ಬನ್ನಿ ಅಂತ. ಇಂಥ ಎಮರ್ಜೆನ್ಸಿ ಇದ್ದಲ್ಲಿ ಹಾಕ್ಸಿ ಸರ್. ನೋಡಿ ಸರ್, ಹಾ ಸರ್, ಟೆಂಪ್ರರಿ ಮಾಡಿದ್ರೆ ಆಗಲ್ಲ ಸರ್ ಇದು. ನೀವು ಗ್ಯಾರಂಟಿ ಕೊಡ್ತೀರಾ ಗುಂಡಿ ಮತ್ತು ನಾನು ಸದ್ಯಕ್ಕೆ ಮಳೆಗಾಲ ಮುಗಿಯಲ್ಲ, ಗುಂಡಿ ಏನಾಗಲ್ಲ ಅಂತ ಗ್ಯಾರಂಟಿ ಕೊಡ್ತೀರಾ ಸರ್? ಮಳೆ ನೋಡ್ತೀವಿ ಸರ್, ಮಳೆ ಪ್ರತಿ ವರ್ಷ ಬರುತ್ತೆ ಸರ್. ಆಕ್ಸಿಡೆಂಟಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಮಳೆ ಬಂದ್ರೆ ನಾವು ಹೋಗ್ತೀವಿ. ಕೆಲವು ಟೈಮ್ ಆಗುತ್ತೆ, ಹಂಗಾಗಿ ಸಂಜೆ ಕುಕ್ಕರ್ ಬಿದ್ದುತ್ತೆ, ನಾವು ಹೋಗ್ತೀವಿ. ಇದು ಮಳೆಗಾಲದಲ್ಲಿ ಮಳೆ ಬರದೆ ಮತ್ತೆ ಯಾಕೆ ಬರುತ್ತೆ ಸರ್? ಈಗ ಮಳೆ ಬರ್ತದೆ ಅಂದ್ರೆ ಸರ್ ಆಗುತ್ತೆ ಸರಿ ಸರ್, ಸಮಸ್ಯೆ.